ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಕೆಲವು ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳನ್ನು ತಿಳಿಸಿಕೊಡುತ್ತೇನೆ. ಪ್ರಶ್ನೆ ಒಂದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಮಾನಾಶ್ರಯ ಭಾರತದಲ್ಲಿ ಎಲ್ಲಿದೆ? ಪ್ರಶ್ನೆ ಮತ್ತೊಮ್ಮೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಮಾನಾಶ್ರಯ ಭಾರತದಲ್ಲಿ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ನಾಗ್ಪುರ್. ಎರಡನೆಯ ಪ್ರಶ್ನೆ, ಪೋಲಿಯೋ ಲಸಿಕೆ ಕಂಡುಹಿಡಿದ ವಿಜ್ಞಾನಿಯ ಹೆಸರು ಏನು? ಪ್ರಶ್ನೆ ಮತ್ತೊಮ್ಮೆ, ಪೋಲಿಯೋ ಲಸಿಕೆ ಕಂಡುಹಿಡಿದ ವಿಜ್ಞಾನಿಯ ಹೆಸರು ಏನು? ಇದಕ್ಕೆ ಸರಿಯಾದ ಉತ್ತರ ಜಾನ್ ಸಾಲ್ಕ್. ಪ್ರಶ್ನೆ ಮೂರು, ಮರಣ ಹೊಂದಿದ ಎಷ್ಟು ಗಂಟೆಯ ಒಳಗೆ ಕಣ್ಣಿನ ಪಟಲಗಳನ್ನು ಸಂಗ್ರಹಿಸುತ್ತಾರೆ? ಮರಣ ಹೊಂದಿದ ಎಷ್ಟು ಗಂಟೆಯೊಳಗೆ ಕಣ್ಣಿನ ಪಟಲಗಳನ್ನು ಸಂಗ್ರಹಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಆರು ಗಂಟೆ. ಪ್ರಶ್ನೆ ನಾಲ್ಕು, ಕುವೆಂಪು ಅವರ ಪೂರ್ಣ ಹೆಸರೇನು? ಪ್ರಶ್ನೆ ಮತ್ತೊಮ್ಮೆ, ಕುವೆಂಪು ಅವರ ಪೂರ್ಣ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಪ್ರಶ್ನೆ ಐದು, ಸಚಿನ್ ತೆಂಡೂಲ್ಕರ್ ಅವರ ಮಾತೃಭಾಷೆ ಯಾವುದು? ಸಚಿನ್ ತೆಂಡೂಲ್ಕರ್ ಅವರ ಮಾತೃಭಾಷೆ ಯಾವುದು? ಇದಕ್ಕೆ ಸರಿಯಾದಂತಹ ಉತ್ತರ ಮರಾಠಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.